ಶ್ರೀಮಂತನ ಸೂಳಿ ಆಗದಕ್ಕಿಂತ ಶ್ರೀಮಂತನ ಸೂಳಿ ಆಗದಕ್ಕಿಂತ ಬಡವನ ಧರ್ಮದ ಪತ್ನಿ ಆಗದಲ್ಲಿ ಹೊಸ ನಮ್ಮ ಕುಮಾರ ಕಕ್ಕಯ್ಯ ಕುಮರ ಕೆಕ್ಕಯ್ಯ ಆ काये खरा गया या कोई नाग भव जनया बेले की बेले गया या दर बेले दी गल पीला भव जनया हद वन आकाश घारि दर मध्य नाग भव जनया कोली काल नि छज कट्टी दर नाच मद भव जनया दिव्य कट्टी ने उल्लाडी दर शिव भक्त नाग भव जनया ಇಂಥಿ ನಂಬಿಕಾರರಿಗೆ ಶಿವ ಬಲಿ ಎಲ್ಲರೇ ಹೇಗೆ ಒಂದೇ ಬೇ ನಮ್ಮ ಕೋಡಲ ಸಂಗಮಾದವಾ ಆ ಬಡತನ ಗಾಂಜಿ ಬಾಯಲ್ಲಿ ಬಿದ್ದರೆ ಬಡತನ ಕಾಂಜಿ ಬಾಯಿ ನಿಮ್ಮ ಬಡತನ ಹಿಂಗೋ ದೆನಯ್ಯಾ ಮರ್ಯಾದ ಕಂಜೀಸವನ್ನು ಕುಡಿದರೆ ನಿಮ್ಮ ಮರ್ಯಾದ ಬರುವ ದೇನಯ ಆದ್ಭಾತಿ ಮಾಡಿಕೊಳ್ಳದು ಹೀನ ಕೆಲಸ ಅಂದ ಆದ್ಭಾತಿ ಮಾಡಿಕೊಳ್ಳದು ಹೀನ ಕೆಲಸ ಅಂದ

నెక్ట్ దింద భజన మో ముక్తి సిక్కు మన ముక్తి సిక్తదో మనజ ఇష్ట దింద పదన మిక్తదో మ ಅಲ್ಲ ರಮಸ್ತರ ಯಾಕಂದ್ರೆ ಇವತ್ತ ಕಡಬೇಗ ಊರ ಇವತ್ತ ಹೌದು ಶ್ರೀ ಗಿರಿ ಮಲ್ಲಿಕಾಸನ ಇವತ್ತ ಇವದ ಜಾತ್ರೆ ನಡೆರ ಹೌದು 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 ಈ ಜಾತ್ರೆ ಹಿಂಗ ಮಾಡಬೇಕು ಹೌದು ಪ್ರತಿ ವರ್ಷ ಯಾಕಂದ್ರೆ ಒಂದೆರಡು ವರ್ಷ ಆಯ್ತ ನಮ್ಮಗೆ ಕರಸಲ ಗೆತರ ಹೌದು ಹೌದು ಅದಕ್ಕೆ ಮಲ್ಲೇನ ಜಾತ್ರೆ ಬಹಳ ಚಂದ ಮಾಡಬೇಕು ಹೌದು ಹಾಗೆ ಮಾಡಬೇಕಿದ್ರೆ ಮಲ್ಲೇನ ಜಾತ್ರೆ ಮಡವಿ ಮಕ್ಕಳ ಮೋವಾ ಅದೊಳಗ ಮರಳ ಗೊಂಡಿದೋ ಮಕ್ಕಳ ಮೋವಾ ோ கலி கலசி கால மாறோ கலசி கலசி கால மாட்டோ கலசி லட்சி கால மாத்திரோ கண்ட கழித மரதீனா நின கண்ட கழது மனதினா

ವ್ಯರ್ಥ ತಿರುಗಿದೋ ಮನುಜ ಅಮ್ಮ ಒಳಗ ಎತ್ತೋ ವ್ಯರ್ಥ ತಿರುಗಿದೋ ಮನಜ ಅಮ್ಮ ಕರ ಒಳಗ ಇಟ್ಟು ವ್ಯರ್ಥ ತಿರುಗಿದೋ ಮನುಜ ಅಮ್ಮ ಕರ ಒಳಗ ಎತ್ತು ವ್ಯರ್ಥ ತಿರುಗಿದೋ ಮನಜ ಇಷ್ಟು ಎಲ್ಲ ವಸ್ತು ಬಯಸೆ ದುಷ್ಟನಾಗಿದೋ ಮನುಜ ಪ್ರಪಂಚನಾಗಿದು ಆ ಎಷ್ಟೇ ದಿನದ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತಾ ಹೋ ಮನಜಾನ್ ಎಷ್ಟೇ ಮಾಡೋ ಮುಕ್ತಿ ಸಿಗ್ತಾದೋ ಮನಜಾನ್ ವರಿ ಗೋಗಿโด ಮನಜ ಮನಸಿಲ್ಲ ರಮನಾಸನೆನ ಮಲ್ಲೈ ಗೋಗಿโด ಮನಜ ಮನಸಿಲ್ಲ ರಮನಾಸನೆನ ಗುಡಿಗಿ ಬಂದಿದೋ ಮನಜ ಮನಸಿಲ್ಲ ರಮನಾಸನೆನ ಗುಡಿಗಿ ಹೋಗಿದೋ ಮನಜ ಹಲಸ್ಥಾ ವಿಚಾರ ಗುಂಗಿನೊಳಗ ವಾಡಿ گئیದೋ ಮನಜ ಹಲಸ್ಥಾ ಮಂಗನಾಗ ಪಿರಿಕಿಯ ಹೊಡಿದು ಮಂಗನಾಗ ಪಿರುಕಿಯ ಹೊಡೆದು ಮನೆಗೆ ಹೋಗಿದೋ ಆ ಭಕ್ತಿಯ ಮಾಡೋ ಮುಕ್ತಿ ಸಿಗ್ತದೋ ಮನಜ ಎಷ್ಟ ಭಜನ ಮಾಡೋ ಮುಕ್ತಿ ಸಿಗ್ತಾ ದೋ ಅನುರೇಣ ಕಟ್ಟದಲ್ಲಿ ಶುವ ಶಿವ ಇರುವ ನೋ ಮನುಜನ ಕಟ್ಟ ಶಿವನು ಮನುಜ ಅರುವ ಕಣ್ಣತ್ಯರಾದ ನೋಡಿದ್ರ ನಿಮಗ ಸಿಗುವ ನೋ ಮನುಜ ಅರುವ ಕಣ್ಣರ ನೋಡಿದ್ರ ನಮಗ ಸಿಗುವ ಮನುಜ ಅರುವ ಕಣ್ಣತ್ಯರಾದ ನೋಡಿದ್ರ ನಿಮಗೆ ಸಿಗುವ ನೋಡ್ರ ಬ್ರಹ್ಮಾಂಡೆಲ್ಲ ತಿರುಗಿದಾರಿಲ್ಲ ಬ್ರಹ್ಮಾಂಡಲ್ಲ ತಿರುಗಿದಾರಿಲ್ಲ ಭಕ್ತಿ ಇಲ್ಲವೋ ಆ ನಿಷ್ಠೆ ದಿಂದ ಭಕ್ತಿಯ ಮಾಡೋ